ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Hruthvi channel ಗೆ ಸ್ವಾಗತ. ನಾನಿವತ್ತು ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿ ಇಟ್ಟಿರುವಂತಹ ಇಂದ್ Virat Hindu Mahaganapati two thousand twenty four ಇದನ್ನು ನಾನು ಇವತ್ತು ನಿಮಗೆ ತೋರಿಸ್ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಇದು ತುಂಬ ಭಯಾನಕವಾಗಿರುವಂತಹ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ನಾವು ಗವಿ ಒಳ ಹೋಗಿರುವಂತಹ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಅದ್ಭುತವಾಗಿತ್ತು, ತುಂಬಾ ಭಯ ಕೂಡ ಆಗುತ್ತೆ. ಅದರಲ್ಲಿ ನಾವು ಹೋಗೋದ್ರಿಂದ ತುಂಬ ಭಯ ಆಗ್ತಿರೋದ್ರಿಂದ ಮಕ್ಕಳಿಗೆ ತುಂಬಾ ಭಯ ಅನಿಸುತ್ತೆ. ಮತ್ತು ಅಲ್ಲಿ ದೆವ್ವ ಭೂತಗಳಂತಹ ಒಂದು ಪ್ರತಿಮೆ ಅಥವಾ ಈ ಒಂದು ಚಿತ್ರಗಳನ್ನು ಹಾಕಿರ್ತಾರೆ. ಅದನ್ನ ನೋಡಿ ಅದನ್ನ ನಾವು ಚಪ್ಪಾಳೆ ತಟ್ಟಿದ್ರೆ ಅದ್ರ ಚಪ್ಪಾಳೆ ಹಾಕೋದ್ರಿಂದ ಅವು ನಗುವಂತಹ ಒಂದು ವಾಯ್ಸು ಮತ್ತು ಕೂಗುವಂತಹ ದೆವ್ವಗಳು ಕೂಗು ದೆವ್ವ ಭೂತಗಳು ಕೂಗುವಂತಹ ಧ್ವನಿ ಪ್ರತಿಧ್ವನಿಸುತ್ತದೆ. ಅದರಿಂದ ಇಲ್ಲಿ ಹೋಗೋದು ತುಂಬಾನೇ ಕಷ್ಟದ ಕೆಲಸ. ನನಗಂತೂ ತುಂಬಾನೇ ಭಯ ಆಗಿತ್ತು. ನೀವು ಕೂಡ ನಮ್ಮ ರಾಣೆಬೆನ್ನೂರು ತಾಲೂಕಿನಲ್ಲಿರುವಂತಹ Virat ಹಿಂದೂ ಮಹಾಗಣಪತಿನ ಒಮ್ಮೆ ಆದರೂ ನೀವು ನೋಡಲೇಬೇಕು. ಅಷ್ಟೊಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ತುಂಬ ಗುಹೆಯಲ್ಲಿ ಇರುವಂತ ಗುಹೆಯಲ್ಲಿ ನಾವು ಹೋಗ್ತಾ ಇರುವಂತಹ ಒಂದು ದೃಶ್ಯ. ಈ ಗುಹೆ ಒಳಗೆ ಹೋಗಿ ನಾವು ನಿಜವಾಗ್ಲೂ ಗುಹೆ ಒಳಗೆ ಹೋಗಿ ಬಂದಿವಿ ಅಂತ ಒಂದು ಫೀಲ್ ಅನ್ನಿಸ್ತಾ ಇದೆ. ಅಷ್ಟೊಂದು ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಬನ್ನಿ, ನಮ್ಮ ರಾಣೆಬೆನ್ನೂರಿನಲ್ಲಿ ಏರ್ಪಡಿಸಿದ್ದಾರೆ. ತುಂಬಾನೇ ಅದ್ಭುತವಾಗಿದೆ. ಇದನ್ನ ನೀವು ಈ ರೀತಿ ಮಾಡಿರುವಂತಹ ಟೆಕ್ನಿಷಿಯನ್ಸ್ಗೆ ತುಂಬಾನೇ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿ ಏರ್ಪಡಿಸಿದ್ದಾರೆ. ನಮ್ಗೆ ಒಂದು ಕಾಡಲ್ಲಿ ಯಾವ ರೀತಿ ಫೀಲ್ ಆಗುತ್ತೋ ಅದೇ ರೀತಿಯಾಗಿ ಈ ಗುಹೆ ಒಳಗೆ ನಮ್ಗೆ ಅಷ್ಟು ಚೆನ್ನಾಗಿ ಅನ್ನಿಸ್ತು ಮತ್ತು ಅಷ್ಟೇ ಭಯವಾಗಿತ್ತು. ಅಲ್ಲಿ ತುಂಬಾನೇ ಚೆನ್ನಾಗಿದೆ, ನೀವು ಕೂಡ ನೋಡ್ಬೋದು. ಇಲ್ಲಿ ನಮ್ಗೆ ಕಾಡಲ್ಲಿ ಉದ್ಭವ ಆಗಿರುವಂತಹ ಗಣೇಶನ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ದಾರೆ. ಅದರ ಹಿಂದ್ಗಡೆ ಒಂದು ಆಂಜನೇಯನ ಪ್ರತಿಮೆಯನ್ನ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಗಣಪತಿ ಕೂಡ ಅಷ್ಟೇ ಚೆನ್ನಾಗಿದೆ. ನಾವು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಗುಹೆ ಒಳಗೆ ನೀವು ಒಬ್ಬೊಬ್ಬರನ್ನೇ ಹೋಗಕ್ ಬಿಡಲ್ಲ, ಅಥವಾ ಎರಡು ಮೂರು ಜನ ಇಲ್ಲೇ ನಾಲ್ಕೈದರಿಂದ ಆರು ಜನವರೆಗೂ ಬಿಡ್ತಾರೆ. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಗಣೇಶನ ಮೂರ್ತಿ ಕೂಡ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಕಾಡಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಾಗಿ ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಅಲ್ಲಿ ನೀರ್ ಬೀಳೋದು ಅಥವಾ ಯಾವುದೇ ಒಂದು ಇದೇ ಆಗಿರ್ಲಿ, ಥಿಂಗ್ಸ್ ಆಗಿರ್ಲಿ, ಯಾವ ರೀತಿ ಕಾಡಲ್ಲಿ ಇರುತ್ತೋ ಅದೇ ರೀತಿಯಾಗಿ ಇಲ್ಲಿ ಡೆಕೋರೇಟ್ ಡೆಕೋರೇಷನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನೋಡಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ರಾಣೆಬೆನ್ನೂರು ತಾಲೂಕಲ್ಲಿ ಈ ರೀತಿಯಾಗಿ ಗಣೇಶನ ಹಬ್ಬನ ಒಂದು ವಿಜೃಂಭಣೆಯಾಗಿ ಮಾಡ್ತಾರೆ ಅಂತಾನೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದು ತುಂಬಾನೇ ಚೆನ್ನಾಗಿದೆ.
ನಾವು ಗಣೇಶನ್ ನೋಡ್ತಾ ಇರುವಾಗ ಆ ಸೌಂಡ್ ಎಕೋ ಅಂತೂ ತುಂಬಾನೇ ಚೆನ್ನಾಗಿದೆ. ಯಾವ ರೀತಿ ಕಾಡಲ್ಲಿ ಇರುತ್ತೋ ಅದೇ ರೀತಿ ಫೀಲ್ ಆಗ್ತಾ ಇದೆ.
ಮೇಡಮ್ ಮುಂದಕ್ಕೆ ಬರ್ರಿ, ಅಲ್ಲಿ ನಿಂತ್ಕೊಬೇಡ್ರಿ.
ಅಷ್ಟೊಂದು ಚೆನ್ನಾಗಿ ಬಂದಿದೆ. ಎಕೋ ಅಂತೂ ತುಂಬಾನೇ ಸೂಪರ್ ಆಗಿದೆ.
ಮೇಡಮ್ ಫೋಟೋ ಹಿಂದಕ್ಕೆ ಮುಂದ್ ಜನ ಹೊರಗೆ ಮೇಡಮ್ ಫೋಟೋ ತೆಗಿತಾರೆ.
ನೀವು ಮನೆಗೆ ಹೋದ್ರು ಆ ಗಣೇಶನ ಇಲ್ಲಿ ವೈಬ್ಸ್ ಅಂತೂ ತುಂಬಾನೇ ಸೂಪರ್ ಆಗಿತ್ತು. ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಗಣೇಶನ ಮೂರ್ತಿ ಕೂಡ ತುಂಬಾನೇ ಸೂಪರ್ ಆಗಿ ಇದೆ.
ಹಾ, ಯಾರು ನಿಂತ್ಕೊಬೇಡ್ರಿ ಅಲ್ಲಿ, ಯಾರು ಇರ್ತಾರ ಅವ್ರ ಮುಂದಕ್ಕೆ ಬರ್ರಿ, ಅಲ್ಲಿ ನಿಂತ್ಕೊಬೇಡ್ರಿ.
ಇಲ್ಲಿ ಮುಂದೆ ಶಿವಾಜಿದು ಒಂದು ಮೂರ್ತಿ ಕೂಡ ಇದೆ, ಕಾಣ್ತಾ ಇದೆ. ಅಲ್ಲಿ ನೀರ್ ಬೀಳುವಂತಹ ಒಂದು ಇದನ್ನು ಸಿಸ್ಟಮ್ ಕೂಡ ಮಾಡಿದ್ದಾರೆ. ಕಾಡಲ್ಲಿ ಯಾವ ರೀತಿಯಾಗಿ ಆನೆಗಳು ಅಥವಾ ಪ್ರಾಣಿಗಳಿರ್ತೋ ಅದೇ ರೀತಿಯಾಗಿ ಮಾಡಿದ್ದಾರೆ. ಮತ್ತೆ ಮೇಲೆ ಗಿಡ ಮರ ಬಳ್ಳಿ ಮತ್ತು ಬೇರುಗಳು ಕೂಡ ಅಷ್ಟೇ ನೀಟಾಗಿ ಇಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಅಷ್ಟೇ ಸೂಪರ್ ಆಗಿ ಕಾಣ ಕಾಣ್ತಾ ಇದೆ. ನಂಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ಇದನ್ನ ಸಂಡೇ ತುಂಬಾ ಮಹತ್ತರವಾದ ಮೆರವಣಿಗೆಯನ್ನ ಶೋಭಾಯಾತ್ರೆಯನ್ನ ಮಾಡ್ತಾರೆ. ಅಷ್ಟೇ ಚೆನ್ನಾಗಿ ವಿಸರ್ಜನೆ ಕೂಡ ಮಾಡ್ತಾರೆ ಮತ್ತು ಇದನ್ನ ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿ ಬೀದಿಗಳಲ್ಲಿ, ಮುಖ್ಯ ಬೀದಿಗಳಲ್ಲಿ ಇದನ್ನ ಮೆರವಣಿಗೆ ಮಾಡ್ತಾ ಹೋಗ್ತಾರೆ. ಇದು ನಮ್ಮ ರಾಣೆಬೆನ್ನೂರು ತಾಲೂಕಲ್ಲಿ ಪ್ರಸಿದ್ಧವಾಗಿರುವಂತಹ ಗಣಪತಿ ಅಂತಾನೆ ಹೇಳ್ಬೋದು.
ಫೋಟೋ ಬರ ಹಿಂದಿಗಿರಿ ತಕ್ಕಂದ್ ಮುಂದೆ ಕಾಣಿಸ್ತದೆ ಬರ ಬರ.
ಎಲ್ಲೂ ಇಷ್ಟೊಂದು ಡೆಕೋರೇಟ್ ಮತ್ತು ಈ ತರ ಹೆಚ್ಚಾಗಿ ಆಚರಣೆ ಮಾಡೋದಿಲ್ಲ. ಆದ್ರೆ ನಮ್ಮ ರಾಣೆಬೆನ್ನೂರಲ್ಲಿ ಇಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ಮತ್ತು ಇಲ್ಲಿ ಅಕ್ಕಪಕ್ಕದ ಹಳ್ಳಿಗಳ ಕೂಡ ಜನರು ನೋಡೋಕೆ ತುಂಬಾ ಮುಗಿಬಿದ್ದು ಬರ್ತಾರೆ.
ಹಿಂದ್ ಯಾಕೆ ನಿಂತ್ಕೊಂತೀರಿ? ಬರ ಬರ ಹೊರಗೆ ಹೋಗ್ರಿಪ್ಪ, ಹಿಂದ್ ನಿಂತ್ಕೊಬೇಡ್ರಿ.
ಅಷ್ಟೊಂದು ಚೆನ್ನಾಗಿ ಮಾಡ್ತಾ ಇರ್ತಾರೆ. ಇಲ್ಲಿ ಟಿಕೆಟ್ ಕೇವಲ ಟ್ವೆಂಟಿ ರುಪೀಸ್ ಮಾತ್ರ.
ಹಿಂದೆ ನಿಂತ್ಕೊಂತ ಭಕ್ತಾದಿಗಳು ಬರ ಬರ ಹೊರಗೆ ಹೋಗ್ಬೇಕು ಮುಂದಂದ್ರ.
ನಾವು ಡೈರೆಕ್ಟ್ ಆಗಿ ಹೋಗ್ಬೇಕು ಅಂದ್ರೆ ಫಿಫ್ಟಿ ರುಪೀಸ್ ಅಷ್ಟೇ. ಇಲ್ಲಿ ಫೀಸ್ ಕೂಡ ಜಾಸ್ತಿ ಇರೋದಿಲ್ಲ. ತುಂಬಾನೇ ಕಂಫರ್ಟಬಲ್ ಆಗಿರುವಂತಹ ಫೀಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಮಕ್ಕಳಂತೂ ತುಂಬಾನೇ ಭಯ ಪಡ್ತಾರೆ. ಆದ್ರೆ ನಾವು ಕಾಡಲ್ಲಿ ಕರ್ಕೊಂಡು ಹೋಗಕ್ಕಾಗಲ್ಲ ಮಕ್ಕಳಿಗೆ. ಈ ರೀತಿಯಾಗಿ ನಾವು ಮ ಕಾಡು ಹೇಗಿರುತ್ತೆ ಅಂತ ಒಂದು ಇಮೇಜ್ ಅನ್ನ ನಾವು ಈ ಮೂಲಕ ತೋರಿಸ್ಬೋದು ಅಂತಾನೆ ಹೇಳ್ಬೋದು. ಅಷ್ಟೊಂದು ಚೆನ್ನಾಗಿದೆ. ನೀವು ಮಕ್ಕಳು ಅಳ್ತಾ ಇದ್ರು, ಅಷ್ಟೊಂದು ಭಯ ಆಗುತ್ತೆ, ಆ ರೀತಿಯಾಗಿ ಫೀಲ್ ಆಗಿದೆ.
ಮೇಡಮ್ ಮುಂದಕ್ಕೆ ಬರ್ರಿ, ಅಲ್ಲಿ ನಿಂತ್ಕೊಬೇಡ್ರಿ.
ತುಂಬಾನೇ ಚೆನ್ನಾಗಿದೆ. ಆದ್ರೆ ಗಣಪತಿ ಅಂತೂ ನಂಗೂ ಕೂಡ ತುಂಬಾನೇ ಇಷ್ಟ ಆಯ್ತು.
ಮೇಡಮ್ ಫೋಟೋ ಹಿಂದಕ್ಕೆ ಮುಂದ್ ಜನ ಹೊರಗೆ ಮೇಡಮ್ ಫೋಟೋ ತೆಗಿತಾರೆ.
ವಿರಾಟ್ ಹಿಂದೂ ಮಹಾಗಣಪತಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನ ತುಂಬಾನೇ ಬೃಹತ್ ಮೆರವಣಿಗೆ ಶೋಭಾಯಾತ್ರೆ ಸಂಡೇ ಅಂದ್ರೆ ಭಾನುವಾರ ಇದೆ. ತುಂಬಾನೇ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಕಾಡಿನ ವೈಬ್ರೇಷನ್ನೇ ನಮಗೆ ಕಾಡಿಗೆ ಹೋಗಿ ಬಂದಂಗೆ ಅನ್ನಿಸ್ತು. ಅಷ್ಟೊಂದು ಚೆನ್ನಾಗಿದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ತುಂಬಾನೇ ಇಷ್ಟ ಆಗುತ್ತೆ. ಮತ್ತು ಕಾಡಲ್ಲಿರುವಂತಹ ವೈಬ್ರೇಟೇ ಆಗ್ತಾ ಇದೆ. ಅಷ್ಟೊಂದು ಚೆನ್ನಾಗಿ ನೀಟಾಗಿ ಡೆಕೋರೇಟ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ಇದರಿಂದ ಭಯನೂ ಆಗುತ್ತೆ ಮತ್ತು ಒಂಥರ ಏನೋ ಖುಷಿ ಅನ್ಸುತ್ತೆ. ಇಲ್ಲಿ ರಶ್ ನೋಡಿ ಎಷ್ಟೊಂದಿದೆ ಕ್ಯೂ. ಇಲ್ಲಿ ಸುತ್ತಮುತ್ತ ಹಳ್ಳಿಗಳ ಜನರು ಕೂಡ ನೋಡೋಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನಿಗೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.